ನನಗೆ ಅದು ಎಲ್ಲ ಗೊತ್ತಿಲ್ಲ, ಡೀಟೇಲ್ಸ್ ಅವ್ರಿಗೆ ಗೊತ್ತು. ಯಾಕಂದ್ರೆ ಅವ್ರು ಯಾವಾಗಲೂ ಕೂಡ ಸರ್ಕಾರ ಪರವಾಗೇ ಇರ್ತಿದ್ರು. ಇದು ಏನಾಯ್ತು ಅನ್ನೋದು ಅವರೇ ಹೇಳಬೇಕು. ಯಾಕಂದ್ರೆ ನಮಗೆ ಅನೇಕ ರೈತರ ಸಮಸ್ಯೆಗಳಾಗಲಿ, ಬಡವರ ಸಮಸ್ಯೆಗಳಾಗಲಿ ಮತ್ತು ಅಂತಾರಾಷ್ಟ್ರೀಯ ಸಮಸ್ಯೆಗಳು ಮತ್ತು ಫಾರಿನ್ ಪಾಲಿಸಿ ಮೇಲೆ ಮಾತಾಡೋಕ್ಕೂ ಅವರು ನಮಗಂತೂ ಅವಕಾಶ ಕೊಡ್ತಿರಲಿಲ್ಲ. ಮತ್ತು ಬಡವರ ಸಮಸ್ಯೆಗಳನ್ನು ನಾವು ಎತ್ತಿದಾಗ ಅನೇಕ ಜನ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಲಿ ಅಥವಾ ನಮ್ಮ ದೀನ್ ದಲಿತರ ಮೇಲೆ ದೌರ್ಜನ್ಯ ಆಗಲಿ ಆದಾಗ ಆ ಸಮಸ್ಯೆನೂ ನಾವು ಎತ್ತಿದಾಗ, ಅಥವಾ ಹಿಂದೂ ಮುಸಲ್ಮಾನ್ ಸುಮ್ಮನೆ ಸುಮ್ಮನೆ ಜಗಳಗಳು ನಡೀತೀವಿ, ಅದನ್ನು ಕೂಡ ನಾವು ಅವರಿಗೆ ನೋಟಿಸ್ ಕೊಟ್ಟು ಕೇಳಬೇಕು ಅಂತಂದಾಗ ಅವ್ರೇನು ನಮಗೇನು ಅವಕಾಶ ಮಾಡಿ ಕೊಡಲಿಲ್ಲ. ಈಗ ಅವರು ಅದು ಹೇಳ್ಕೋತಾರಂದ್ರೆ ಇದು ಅವರು ಮತ್ತು ಮೋದಿ ಮಧ್ಯದಾಗಿದೆ ಹೊರತಾಗಿ ನಮಗೇನು ಅದ್ರ ಬಗ್ಗೆ ಮಾಹಿತಿ ಅವೆಲ್ಲ ಈಗ ಹೇಳಂಗಿಲ್ಲ, ನಂತರ ಹೇಳೋಣ.
ಸರ್, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ. ಸಿಎಂ ಬದಲಾವಣೆ ಬಗ್ಗೆ ಚರ್ಚೆ ನಡೆಯುತ್ತೆ ಸರ್.